ತಮಟೆ ಕಲೆಯೊಂದು ಸುದ್ದಿಗಳನ್ನು ತಿಳಿಸುವ ಮುತ್ತಾತ. ಸುದ್ದಿ ಪತ್ರಿಕೆ ಬರುವ ಮೊದಲೇ ತಮಟೆ ಬಡಿಯುವುದರ ಮೂಲಕ ವಿಷಯಗಳನ್ನು ತಲುಪಿಸಲಾಗುತ್ತಿತ್ತು. ಅನಾದಿ ಕಾಲದಿಂದ ಜಾನಪದ ಮಾಧ್ಯಮ ಕಲೆಯಾಗಿ ಬೆಳೆದು ಬಂದಿರುವ ತಮಟೆ ವಾದ್ಯವು ಇಂದು ನಮ್ಮ ಸಂಸ್ಕೃತಿಯ ಪ್ರತೀಕವಾಗಿದೆ. ತಮಟೆ ಬಡಿಯುವುದು ಒಂದು ಸೊಗಡಿನ ಕಲೆ. ತಮಟೆಯ ಸದ್ದಿಗೆ ಮೈ ರೋಮಾಂಚನಗೊಂಡು ಎಂಥವರಿಗೂ ಕುಣಿಯಬೇಕೆನಿಸುತ್ತದೆ. ತಮಟೆಯ ಸದ್ದು ಗದ್ದಲವಿಲ್ಲದೆ ಯಾವುದೇ ಹಬ್ಬವೂ ಸಂಭ್ರಮದಿಂದ ಸಾಗಲು ಸಾಧ್ಯವಿಲ್ಲ. ವಾದ್ಯಗಳಲ್ಲಿ ಅರೆವಾದ್ಯ, ಕೋಲಾಟ, ನಂದಿ ಕುಣಿತ, ಡೊಳ್ಳು ಕುಣಿತ, ಸೋಮನ ಕುಣಿತ ಎಂಬ ವಿವಿಧ ಬಗೆಗಳಿದ್ದು ಭಾರತದ ಜಾನಪದ ಸಾಂಸ್ಕೃತಿಕ ಬದುಕನ್ನು ಶ್ರೀಮಂತಗೊಳಿಸಿದೆ. ಅವುಗಳಲ್ಲಿ ತಬಲ, ಮಂಗಳವಾದ್ಯ, ತಮಟೆ, ಡೋಲು, ಅರೆವಾದ್ಯಗಳು ತನ್ನದೇ ಆದ ಇತಿಹಾಸ ವೈಶಿಷ್ಟ್ಯತೆಗಳನ್ನು ಸೃಷ್ಟಿಸಿಕೊಂಡಿವೆ. ಪ್ರಮುಖವಾಗಿ ತಮಟೆ ವಾದ್ಯ, ಜಂಬೆ ಹಾಗೂ ಭಜನಾ ಸಾಮಗ್ರಿಗಳು ಚರ್ಮದಿಂದಲೇ ತಯಾರಾಗುತ್ತವೆ. ತಮಟೆ ವಾದ್ಯವು ಕೆಲವು ಸಮುದಾಯಗಳಿಗೆ ಮಾತ್ರ ಸೀಮಿತವಾಗಿದೆ. ಊರಿನಲ್ಲಿ ನಡೆಯುವ ಸಮಾರಂಭಗಳು ಹಾಗೂ ಪಂಚಾಯಿತಿ ವಿಚಾರಗಳನ್ನು ಜನರಿಗೆ ತಿಳಿಸಲು ತಮಟೆಯನ್ನು ಬಡಿಯುತ್ತಾ ಊರು ತುಂಬೆಲ್ಲ ಸಾರುವ ಪದ್ಧತಿ ಇಂದಿಗೂ ಕೆಲವು ಕಡೆ ಜೀವಂತವಾಗಿದೆ. ತುಮಕೂರು ಜಿಲ್ಲೆಯ ಪಾವಗಡ ತಾಲೂಕಿನ ದಮ್ಮತ್ಮರಿ ಗ್ರಾಮದ ಗಂಗಪ್ಪ ಎನ್ನುವವರ ಕುಟುಂಬ ತಮಟೆ ವಾದ್ಯದ ಕಲೆಯನ್ನು ಉಳಿಸಿ ಬೆಳೆಸಿಕೊಂಡು ಬರುತ್ತಿದೆ. ಇವರಿಗೆ ವಂಶ ಪಾರಂಪರ್ಯವಾಗಿ ಬಂದ ಈ ಕಲೆಯು ಚಿಕ್ಕಂದಿನಿಂದಲೇ ಕರಗತ. ಅಲ್ಲದೆ ತಮಟೆ ವಾದ್ಯದ ಕಲೆಯೊಂದಿಗೆ ಇಂದಿಗೂ ಇವರ ಕುಟುಂಬ ಜೀವನವನ್ನು ಸಾಗುತ್ತಿದೆ. ಗಂಗಪ್ಪನವರು ತಮಟೆ ಬಡಿಯುವುದರಲ್ಲಿ ಹಲವು ಬಗೆಯ ಹೊಸ ಹೊಸ ತಾಳಗಳ ಮಾದರಿಗಳನ್ನು ರೂಪಿಸಿಕೊಂಡಿದ್ದಾರೆ. ತಮಟೆ ಒಂದು ಬದಿಯ ಚರ್ಮ ಹೊದಿಕೆ ಮತ್ತು ಒಂದು ಬದಿಯ ನುಡಿಸುವಿಕೆಯ ವಾದ್ಯ. ಇದು ಜರಡಿಯ ಆಕಾರದಲ್ಲಿದ್ದು 2 ಅಥವಾ 2.5 ಇಂಚು ಅಗಲದ ಮರದಿಂದ ವೃತ್ತಾಕಾರದ ಹಲಗೆಯನ್ನು ತಯಾರಿಸುತ್ತಾರೆ. ಇದಕ್ಕೆ ಕೋಣ ಮತ್ತು ಮೇಕೆಯ ಚರ್ಮವನ್ನು ಹೆಚ್ಚಾಗಿ ಬಳಸಲಾಗುತ್ತಿತ್ತು.
ತಮಟೆಗೆ ಹಾಕಿದ ಉರಿ ಅಥವಾ ಬಾರಿನ ಕುಣಿಕೆ ಎಡ ಹೆಗಲಿಗೆ ಬರುವಂತೆ ಹೊಂದಿಸಿಕೊಂಡು ಎದೆ ಹೊಟ್ಟೆಯ ಭಾಗಕ್ಕೆ ಹಾಕಿ ಎಡಗೈಯನ್ನು ತಮಟೆಯ ಮೇಲಂಚಿಗೆ ಎತ್ತಿ ಬಿದಿರ ಕಿರುಕಡ್ಡಿಯೊಂದಿಗೆ ಹಿಡಿದು ಹೆಬ್ಬೆರಳ ಗಾತ್ರದ ಗೆಣುದ್ದಕ್ಕೂ ತೂಸು ಉದ್ದದ ಗುಣುಗೊಂದರಿಂದ ನುಡಿಸುವ ಮೂಲಕ ನಾದ ಹೊರಹೊಮ್ಮಿಸಲಾಗುತ್ತದೆ. ಬಲಗೈ ನುಡಿಸುವ ಕೋಲನ್ನು ಗುಣಿಗೋಲು ಮತ್ತು ಎಡಗೈಯ ಕಡ್ಡಿಯನ್ನು ಚಿಟಿಕೆ ಕಡ್ಡಿ ಎಂದು ಕರೆಯಲಾಗುತ್ತದೆ. ಬಲಗೈಯ ಗುಣಿಯಿಂದಲೇ ಹೆಚ್ಚಿನ ಕೆಲಸವಿರುವುದರಿಂದ ತಮಟೆಗಳ ತಾಳಗಳಲ್ಲಿ ವೈವಿಧ್ಯತೆಯನ್ನು ಉಂಟುಮಾಡಲು ಸಹಾಯವಾಗುತ್ತದೆ. ಚಿಟಿಕೆ ಕಡ್ಡಿ ಬಲಗೈಯ ನುಡಿಸುವಿಕೆಗೆ ತಾಳವನ್ನು ಒದಗಿಸಿ ನಾದದ ಚೆಲುವಿನ ರಾಗವನ್ನು ಹೆಚ್ಚಿಸುತ್ತದೆ. ನೆಲಕ್ಕೆ ಮೇಕೆ ಚರ್ಮವನ್ನು ಹಾಸಿ ಚರ್ಮವು ಎಲ್ಲಿಯೂ ಮಡಚಿಕೊಳ್ಳದ ಹಾಗೆ ಸುತ್ತಿಗೆಯ ಸಹಾಯದಿಂದ ಕಬ್ಬಿಣ ಮೊಳೆಗಳನ್ನು ಹೊಡೆಯುತ್ತಾರೆ. ಹೀಗೆ ಹೊಡೆದ ನಂತರ 3ರಿಂದ 4 ದಿನಗಳ ಕಾಲ ಬಿಸಿಲಿಗೆ ಒಣಗಿಸಬೇಕಾಗುತ್ತದೆ.
అవునప్పా, పీకేదంటే అందరు పీకేది కాదు అదే. సరే, తెప్పటి వెళ్ళిపోతుంది కింద బ్లేడ్ తెడిస్తే కిందకి తేగడగా గిరాల నెట్టకు గిరగూడదు.
ಚರ್ಮವನ್ನು ಹದ ಮಾಡಿದ ನಂತರ ಸಾಣೆಯ ಮುಖಾಂತರವಾಗಲಿ ಅಥವಾ ರೆಂಪೆಯ ಮುಖಾಂತರವಾಗಲಿ ಚರ್ಮದ ಮೇಲಿನ ಕೂದಲನ್ನು ಚೆನ್ನಾಗಿ ಒಂದಿಷ್ಟು ಕಾಣದಂತೆ ಎರೆದು ಸ್ವಚ್ಛ ಮಾಡಲಾಗುತ್ತದೆ. ಆಗ ಚರ್ಮವು ಮೃದು ಆಕಾರಕ್ಕೆ ಬರುತ್ತದೆ.
అడుగు అడుగు
నీళ్ళు వేసి నూరది మళ్ళీ పీకి అప్పుడు మళ్ళీ.
ಚರ್ಮ ಮೃದುವಾಗಲು 8ರಿಂದ 10 ಗಂಟೆಗಳ ಕಾಲ ನೀರಿನಲ್ಲಿ ನೆನೆ ಹಾಕುತ್ತಾರೆ. 3ರಿಂದ 4 ಗಂಟೆ ನೆನೆಸಿದ ಹುಣಸೆ ಬೀಜವನ್ನು ಪುಡಿ ಮಾಡಿಕೊಂಡು ಗಂಜಿ ರೂಪದಲ್ಲಿ ಕಾಯಿಸಿ ಮರದ ತಗಡಿನ ಮೇಲೆ ಲೇಪಿಸುತ್ತಾರೆ.
చింతిట్లు పోస్తే దోసిల్తోన చింతిట్లు పోసి నానేస్తే, నానేసి చర్మము కొట్టుకుంటే నా కొడుకు అంతా జుబురేసా. జుబురేసినాక చెర్రి రుబ్బిరే, చింతిట్లేసి గుండెకేసి రుబ్బిరి ఇట్లా.
అసలు అట్లా తీగ వస్తుంది, అప్పుడే బంక్ వస్తుంది.
ನೆನೆ ಹಾಕಿದ ಚರ್ಮವನ್ನು ಹೊರತೆಗೆದು ನೀರು ಸೋರುವವರೆಗೂ ತೊಳೆದು ಅದನ್ನು ಮುದ್ದೆ ಥರ ಮಾಡುತ್ತಾರೆ. ಹೀಗೆ ಮುದ್ದೆ ಮಾಡಿದ ಚರ್ಮವನ್ನು ಎಲ್ಲಿಯೂ ಸುಕ್ಕು ಬಾರದ ಹಾಗೆ 3ರಿಂದ 4 ಜನ ಎಳೆದು ಜಗ್ಗುತ್ತಾರೆ. ಅದನ್ನು ಮರದ ತಗಡಿಗೆ ಪೂರ್ತಿ ಬಿಗಿಯಾಗಿ ಹಗ್ಗದ ಸಹಾಯದಿಂದ ಕಟ್ಟುತ್ತಾರೆ. ಹೀಗೆ ಕಟ್ಟುವುದರಿಂದ ತಮಟೆ ಎಲ್ಲಿಯೂ ಸುಕ್ಕು ಬರುವುದಿಲ್ಲ. ಎಲ್ಲವೂ ಸಮಾನ ರೀತಿಯಲ್ಲಿ ಹೊಂದಿರುತ್ತದೆ. ಬೇಕಿಲ್ಲದ ಚರ್ಮವನ್ನು ನಿಧಾನವಾಗಿ ಚಾಕುವಿನಿಂದ ಕತ್ತರಿಸಿ ಹೊರಹಾಕಲಾಗುತ್ತದೆ.
ಆ ಕಡೆ ಆ ಕಡೆ
ఇటు పక్క వేసుకో.
అట్లనే.
ತಮಟೆ ಬಡಿಯುವುದು ಎಂದರೆ ಸಾಮಾನ್ಯದ ವಿಚಾರವಲ್ಲ. ಅದರಲ್ಲಿ ಎಲ್ಲಿಯೂ ತಾಳ ತಪ್ಪದ ಹಾಗೆ ಆನಂದಿಸುತ್ತಾ ಕುಣಿಯುವವರನ್ನು ಮನರಂಜಿಸಬೇಕಾಗುತ್ತದೆ. ಆದರೆ ಇತ್ತೀಚಿನ ದಿನಗಳಲ್ಲಿ ಡ್ರಮ್ ಸೆಟ್ ಮತ್ತು ಡಿಜೆಗಳ ಹಾವಳಿಯಿಂದ ಈ ತಮಟೆ ವಾದ್ಯ ಮೂಲೆಗುಂಪಾಗಿದೆ.
ಅದು ಶಬ್ದ ಹೆಂಗಿರುತ್ತಂದರೆ ಕೋಗಿಲ ಶಬ್ದ ಬರುತ್ತೆ. ಇದು ಪ್ಲಾಸ್ಟಿಕ್ ತಟ್ಟೆ ಅಷ್ಟೊಂದು ಇಂಪಾಗಿರಲ್ಲ. ಅದು ಸ್ವಲ್ಪ ಅದಕ್ಕೂ ಇದಕ್ಕೂ ಚರ್ಮ ತಟ್ಟೆಗೂ ಪ್ಲಾಸ್ಟಿಕ್ ತಟ್ಟೆಗೂ ಜಾಸ್ತಿ ಡಿಫ್ರೆನ್ಸ್ ಇದೆ. ನಮಗೆ ಚರ್ಮ ತಟ್ಟೆನೇ ಬೇಕು. ಮೈಗೂ ಚೆನ್ನಾಗಿರುತ್ತೆ, ಆಡೋಕ್ಕೂ ಚೆನ್ನಾಗಿರುತ್ತೆ, ಕುಣಿಯೋಕ್ಕೆ ಚೆನ್ನಾಗಿರುತ್ತೆ. ಇದು ಸ್ವಲ್ಪ ಭಾರ ಇರುತ್ತೆ, ಹೊಟ್ಟೆ ಎಲ್ಲ ಹಿಂಡುತ್ತೆ. ಅದಕ್ಕೋಸ್ಕರ ನಮ್ಮ ತಮಟೆ ಅಂದರೆ ಚರ್ಮ ತಮಟೆನೇ ಬೇಕು. ತಮಟೆಯವರು ಮುಂದೆ ಇರಬೇಕು, ಆರತಿ ಹಿಡಿಯೋರು ಹಿಂದೆ ಇರ್ತಾರೆ. ಈ ಮಶಾಣಕ್ಕೆ ಹೋದರೂ ಸಹ ನಾವೇ ಮುಂದೆ ಇರ್ತೀವಿ. ಅನುಕೂಲನೂ ಮಾಡಿಲ್ಲ ಸರ್ಕಾರದಿಂದ.
ಮೃದು ಮಾಡಿ ಒಣಗಿಸಿದ ಚರ್ಮವನ್ನು ಹಗ್ಗದೊಂದಿಗೆ 3 ದಿನಗಳ ಕಾಲ ಒಣಗಲು ಬಿಡಬೇಕು. ಆಗ ಒಣಗಿದ ತಮಟೆಯು ಜೋರಾಗಿಯೇ ಸದ್ದು ಮಾಡುವುದನ್ನು ಗಮನಿಸಿರಬಹುದು. ತಮಟೆಯ ಸದ್ದು ಜಾಸ್ತಿಯಾಗಬೇಕು ಹಾಗೂ ಇಂಪಾಗಿ ಬರಬೇಕು ಎಂಬ ಉದ್ದೇಶದಿಂದ ಬೆಂಕಿಯ ಶಾಖವನ್ನು ತಾಗಿಸುತ್ತಾರೆ. ಇದರಿಂದ ಸುಮಧುರವಾಗಿ ತಮಟೆಯ ನಾದ ಹೊರಹೊಮ್ಮುತ್ತದೆ. ಈ ಕುಲಕಸುಬನ್ನು ಮಾಡುವ ಸಮುದಾಯ ಜನರು ಆರ್ಥಿಕವಾಗಿ, ಸಾಮಾಜಿಕವಾಗಿ ಹಿಂದುಳಿದಿದ್ದಾರೆ. ಇವರ ಜೀವನ ಶೈಲಿ ಸರಳವಾಗಿದೆ. ದವಸ ಧಾನ್ಯಗಳನ್ನು ಶೇಖರಣೆ ಮಾಡಲು ವಾಡೆಗಳನ್ನು ಬಳಸುತ್ತಾರೆ. ಇದರಿಂದ ಅವರು ಬೆಳೆದ ಬೆಳೆಗಳನ್ನು, ಕಾಳು ಕಡ್ಡಿಗಳನ್ನು ಹೆಚ್ಚು ಕಾಲ ಸಂರಕ್ಷಿಸಲು ಈ ಪುರಾತನ ವಿಧಾನವನ್ನು ಅನುಸರಿಸುತ್ತಾರೆ.
ಯಾಕಂದರೆ ಇರೋದೊಬ್ಬನು ತಮಟೆ ಬಾರಿಸ್ಬೇಕು, ಕಾಲಿಗೆ ಗಜ್ಜೆ ಕಟ್ಟಬೇಕು ಅಂತ ನಮ್ಮ ಅಪ್ಪ ಬಡ್ದು ಒಡೆದು ಎಲ್ಲ ಇದು ಮಾಡಿ ಎಲ್ಲ ಕಳಿಸ್ಬಿಟ್ಟಾನೆ, ಕಳ್ಸಲ್ಲ. ಅದಕ್ಕೋಸ್ಕರ ತಮಟೆ ಕಲ್ಸ್ಕೊಂಡಿದ್ದು ನಾನು, ಬಡಿತೀನಿ ನಾನು. ಆಮೇಲೆ ಹಿಂದಿನ ಕಾಲದಲ್ಲಿ ನಮ್ಮ ದೊಡ್ಡವ್ರು ಏನಾದ್ರು ಕಂಡ್ರೆ ನಮಗೆ ಸ್ವಲ್ಪ ಭಯ ಇತ್ತು. ನಮ್ಮ ದೊಡ್ಡವರು ಯಾವ ಕೆಲಸ ಹೇಳಿದ್ರೆ ಆ ಕೆಲಸ ನಾವು ಮಾಡ್ಕೊಂಡು ಹೋಗ್ತಾ ಇದ್ವಿ. ಈ ಕಾಲದಲ್ಲಿ ನಮ್ಮ ಹುಟ್ಟಿರೋ ಹುಡುಗರು ನಾವು ನಿಮ್ಮಪ್ಪ ಬರ್ತಾನಂದರೆ ಏ ಬಿಡು ಬಂದರೆ ಬರಲಿ ಅಂತಾರೆ. ಅದಕ್ಕೋಸ್ಕರ ನಾವು ಹಂಗೆ ಅಡ್ಜಸ್ಟ್ಮೆಂಟ್ ಮಾಡ್ಕೊಂಡು ಹೋಗ್ತಾನೇ ಇರ್ತೀವಿ. ನಾನು ಎಲ್ಲೆಲ್ಲೋ ಅಲ್ಲ, ಇದು ಯಾವ್ದಪ್ಪ ಚಿಕ್ಕಬಳ್ಳಾಪುರ ತಾಲೂಕು, ಗುಡಿಬಂಡೆ ತಾಲೂಕು ಹೋಗಿದ್ದೀನಿ.
ಹಾಂ, ಗುಡಿಬಂಡ.
ಆಮೇಲೆ ಇದು ಗೋರಿಬಿದ್ರಿಗೆ ಹೋಗಿದ್ವಿ, ದೇವನಹಳ್ಳಿ ಅಲ್ಲಿಗೆ ಹೋಗಿದ್ವಿ ತಮಟೆ ತಗೊಂಡು ನಾವು.
ಅದೇ.
ಚಕಲ ಭಜನೆ ಹುಡುಗರನ್ನೆಲ್ಲ ಕರ್ಕೊಂಡು ಬೆಂಗಳೂರಾಗೆ ವಿಚಿತ್ರವಾಗಿ ಮೆರವಣಿಗೆ ಮಾಡ್ಕೊಂಡು ಆ ಕೆಲಸ ಎಲ್ಲ ಮುಗಿಸ್ಕೊಂಡು ಬಂದಿದ್ವಿ. ಆದಷ್ಟು ನಾವು ಏನೇ ಆಗಲಿ ಈ ತಮಟೆ ಬಾರಿಸ್ಬೇಕಾದ್ರೆ ಯಾರನ್ನ ಬಂದು ಹೇಳಿದ್ರೆ ನಾವು ಹೋಗಿ ಅವ್ರ ಕೆಲಸ ಎಲ್ಲ ಕಾರ್ಯಗಳೆಲ್ಲ ಮುಗಿಸ್ಕೊಂಡು ಬರ್ತೀವಿ.
ಈ ಕಲಾವಿದರು ವಿಭಿನ್ನವಾಗಿ ನೃತ್ಯವನ್ನು ಮಾಡುತ್ತಾರೆ. ಅಲ್ಲದೆ ಹಣೆಯಲ್ಲಿ ನಾಣ್ಯವನ್ನು ಜೊತೆಗೆ ಕಣ್ಣಿನ ರೆಪ್ಪೆಯಿಂದ ನೋಟನ್ನು ಎತ್ತುವುದರ ಮೂಲಕ ಎಲ್ಲರನ್ನೂ ಅಚ್ಚರಿಗೊಳಿಸಿ ರಂಜಿಸುತ್ತಾರೆ. ಆಧುನಿಕತೆಯ ಪರಿಣಾಮದಿಂದ ಮರದ ಹಲಗೆ ಹಾಗೂ ಮೇಕೆ ಚರ್ಮದಿಂದ ತಯಾರಿಸಿದ ತಮಟೆಗಳು ನಿಧಾನವಾಗಿ ಕಣ್ಮರೆಯಾಗುತ್ತಿವೆ. ಅದರ ಬದಲಾಗಿ ಫೈಬರ್ನಿಂದ ತಯಾರಿಸಿದ ತಮಟೆಗಳು ಕಡಿಮೆ ಬೆಲೆಗೆ ಮಾರುಕಟ್ಟೆಯಲ್ಲಿ ಸಿಗುವುದರಿಂದ ಕಲಾವಿದರು ಇಂತಹ ತಮಟೆಗಳನ್ನು ಖರೀದಿಸುತ್ತಿದ್ದಾರೆ. ತಮ್ಮ ಆರಂಭದ ದಿನಗಳಿಂದಲೂ ತಮಟೆ ವಾದ್ಯವನ್ನೇ ಸಾಂಪ್ರದಾಯಿಕವಾಗಿ ನಂಬಿಕೊಂಡು ಬಂದಿರುವ ಹಿರಿಯ ವ್ಯಕ್ತಿಗಳು ಮಾತ್ರ ಈ ವೃತ್ತಿಯನ್ನು ಮುಂದುವರಿಸುತ್ತಿದ್ದಾರೆ.
ಆದರೆ ಈ ಸಮುದಾಯದ ಯುವಕರು ಇಂತಹ ಕಲೆಗಳ ಕಡೆ ಗಮನ ಹರಿಸದೆ ಬೆಂಗಳೂರಿನಂತಹ ಮಹಾನಗರ ಪಾಲಿಕೆಯಲ್ಲಿ ಕೆಲಸ ಅರಸುತ್ತಾ ಹೋಗುತ್ತಿದ್ದಾರೆ. ಕಲೆಗಳ ಮೇಲಿನ ಅಸಡ್ಡೆತನ ಹೀಗೆ ಮುಂದುವರೆದರೆ ಮುಂದಿನ ಪೀಳಿಗೆಗೆ ತಮಟೆಗಳ ನಾದ ಕೇಳುವುದಿಲ್ಲ. ಕೇವಲ ಫೋಟೋಗಳಲ್ಲಿ ಮಾತ್ರ ವಾದ್ಯಗಳನ್ನು ತೋರಿಸುವ ಪರಿಸ್ಥಿತಿ ಉಂಟಾಗಬಹುದು. ಆದ್ದರಿಂದ ನಾವೆಲ್ಲ ತಮಟೆ ವಾದ್ಯವನ್ನು ಉಳಿಸಿ, ಈ ತಮಟೆ ವಾದ್ಯಕ್ಕೆ ತಕ್ಕ ಯೋಜನೆ ರೂಪಿಸಿ ಯುವಕರಾದ ನಾವುಗಳು ನಮ್ಮ ನೆಲದ ಕಲೆ ಸಂಸ್ಕೃತಿಗಳನ್ನು ಉಳಿಸಿ ಬೆಳೆಸಬೇಕಾಗಿದೆ.
ఆయన్ని ఎత్తకి ఆయనకి ఎవరో గంగమ్మకి గంగమ్మ.